ಶನಿದೇವನಿಗೆ ಈ ಎರಡು ಹೂವೆಂದರೆ ಅತ್ಯಂತ ಪ್ರಿಯ. ಶನಿದೇವನ ಪೂಜೆಯಲ್ಲಿ ಈ ಎರಡು ಹೂವುಗಳನ್ನು ಅರ್ಪಿಸುವ ಮೂಲಕ ವ್ಯಕ್ತಿಯು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾನೆ. ಶನಿವಾರದ ದಿನದಂದು ನೀವು ಶನಿದೇವನಿಗೆ ಯಾವ ಎರಡು ಹೂವುಗಳನ್ನು ಅರ್ಪಿಸಬೇಕು? ಶನಿದೇವನಿಗೆ ಈ ಎರಡು ಹೂವುಗಳನ್ನು ಮರೆಯದೇ ಅರ್ಪಿಸಿ. ನಾವು ಯಾವುದೇ ದೇವರನ್ನು ಪೂಜಿಸಿದರೂ ಆಯಾ ದೇವರಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಮಾಡುತ್ತೇವೆ. ನಾವು ಯಾವ ದೇವರನ್ನು ಪೂಜಿಸುತ್ತೇವೆಯೋ ಆಯಾ ದೇವರಿಗೆ ಪ್ರಿಯವಾದ ಹೂವುಗಳನ್ನು, ಬಟ್ಟೆಗಳನ್ನು, ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡುತ್ತೇವೆ. ಇದು ನಮ್ಮ ಪೂಜೆಯ ಫಲವನ್ನು ದುಪ್ಪಟ್ಟಾಗಿಸುತ್ತದೆ. ಅವುಗಳಲ್ಲಿ ಹೂವಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇದೆ. ದೇವರಿಗೆ ಪೂಜೆಯಲ್ಲಿ ಹೂವನ್ನು ಅರ್ಪಿಸದೆ ಪೂಜೆಯನ್ನು ಮಾಡುವುದರಿಂದ ಯಾವುದೇ ಫಲವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಲಾಗಿದೆ. ಎಲ್ಲ ದೇವರ ಪೂಜೆಯಲ್ಲಿ ಹೇಗೆ ಹೂವುಗಳನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡಲಾಗುತ್ತದೆಯೋ ಹಾಗೆ ಶನಿದೇವನನ್ನು ಪೂಜಿಸುವಾಗಲೂ ಆತನಿಗೆ ಪ್ರಿಯವಾದ ಹೂವನ್ನು ಬಳಸಿಕೊಂಡು ಪೂಜೆಯನ್ನು ಮಾಡಲಾಗುತ್ತದೆ. ಶನಿದೇವನು ನೀಲಿ ಬಣ್ಣದ ವಸ್ತುಗಳನ್ನು ಅತಿಯಾಗಿ ಇಷ್ಟಪಡುತ್ತಾನೆ. ಈ ಕಾರಣಕ್ಕಾಗಿ ಯಾವಾಗಲೂ ಶನಿದೇವನ ಪೂಜೆಯಲ್ಲಿ ನೀಲಿ ಬಣ್ಣದ ಹೂವುಗಳನ್ನು, ವಸ್ತುಗಳನ್ನು ಉಪಯೋಗಿಸಲಾಗುತ್ತದೆ. ಅದರಲ್ಲೂ ಶನಿದೇವನಿಗೆ ಈ ನೀಲಿ ಬಣ್ಣದ ಹೂವನ್ನು ಅರ್ಪಿಸುವುದರಿಂದ ಅದೃಷ್ಟವು ಹೊಳೆಯಲು ಪ್ರಾರಂಭವಾಗುವುದು. ಶನಿವಾರ ಶನಿಗೆ ಈ ಎರಡು ಹೂವುಗಳನ್ನು ಅರ್ಪಿಸಿದರೆ ಅದೃಷ್ಟದ ಮೇಲೆ ಅದೃಷ್ಟ. ಶನಿದೇವನಿಗೆ ಈ ಎರಡು ಹೂವೆಂದರೆ ಅತ್ಯಂತ ಪ್ರಿಯ. ಶನಿದೇವನ ಪೂಜೆಯಲ್ಲಿ ಈ ಎರಡು ಹೂವುಗಳನ್ನು ಅರ್ಪಿಸುವ ಮೂಲಕ ವ್ಯಕ್ತಿಯು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾನೆ. ಶನಿದೇವನಿಗೆ ಎಕ್ಕಾದ ಹೂವನ್ನು ಅರ್ಪಿಸಿ. ಎಕ್ಕಾದ ಹೂವು ಕೇವಲ ಶನಿದೇವನಿಗೆ ಮಾತ್ರವಲ್ಲ, ಶಿವನಿಗೂ ಅತ್ಯಂತ ಪ್ರಿಯವಾದ ಹೂವಾಗಿದೆ. ಶನಿವಾರದ ದಿನದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ಎಕ್ಕಾದ ಹೂವನ್ನು ಅರ್ಪಿಸಬೇಕು. ಶನಿದೇವನಿಗೆ ಎಕ್ಕಾದ ಹೂವನ್ನು ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಈ ಕಾರಣಕ್ಕಾಗಿ ಶನಿವಾರದಂದು ಶನಿದೇವನನ್ನು ಪೂಜಿಸಿ ಈ ಎಕ್ಕಾದ ಹೂವುಗಳನ್ನು ಶನಿದೇವನಿಗೆ ಅರ್ಪಿಸಿ. ಶಂಖಪುಷ್ಪದ ಹೂವು ಶನಿದೇವನಿಗೆ ಪ್ರಿಯವಾದ ಹಾಗೂ ನಾವು ಶನಿದೇವನ ಪೂಜೆಯಲ್ಲಿ ತಪ್ಪದೇ ಬಳಸಬೇಕಾದ ಇನ್ನೊಂದು ಹೂವೆಂದರೆ ಅದುವೇ ಶಂಖಪುಷ್ಪ ಹೂವಾಗಿದೆ. ಈ ಶಂಖಪುಷ್ಪ ಹೂವು ನೀಲಿ ಬಣ್ಣದಲ್ಲಿರುತ್ತದೆ. ಶನಿವಾರದಂದು ಶನಿಗೆ ಶಂಖಪುಷ್ಪವನ್ನು ಅರ್ಪಿಸುವಾಗ ಬೆಸ ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಅಂದರೆ 3, 5, 7 ಅಥವಾ 9 ಹೀಗೆ ಬೆಸ ಸಂಖ್ಯೆಯಲ್ಲಿ ಶನಿಗೆ ಹೂವನ್ನು ಅರ್ಪಿಸಬೇಕು. ಈ ರೀತಿ ನೀವು ಶನಿದೇವನಿಗೆ ಶಂಖಪುಷ್ಪ ಹೂವನ್ನು ಅರ್ಪಿಸುವುದರಿಂದ ಶನಿ ದೋಷಗಳು ದೂರವಾಗುವುದು. ಈ ಎರಡು ಹೂವನ್ನು ಶನಿಗೆ ಅರ್ಪಿಸುವುದರ ಪ್ರಯೋಜನಗಳೇನು ತಿಳಿಯೋಣ. ಈ ಎರಡು ಹೂವುಗಳನ್ನು ಶನಿಗೆ ಅರ್ಪಿಸುವುದರಿಂದ ಶನಿಯು ಶೀಘ್ರದಲ್ಲೇ ಸಂತುಷ್ಟನಾಗುವನು. ಬಡವನು ಕೂಡ ಶ್ರೀಮಂತನಾಗುತ್ತಾನೆ. ದುರಾದೃಷ್ಟ ಕಳೆದು ಅದೃಷ್ಟದ ಬಾಗಿಲು ತೆರೆಯುವುದು. ಶನಿ ದೋಷಗಳು ನಿವಾರಣೆಯಾಗುವುದು. ಸಮಾಜದಲ್ಲಿ ಪ್ರಗತಿ, ಕೀರ್ತಿ ದೊರೆಯುವುದು. ಇನ್ನು ಶನಿವಾರದ ದಿನ ಯಾವ ಕೆಲಸಗಳನ್ನು ಮಾಡಬೇಕು ಎಂದು ನೋಡೋಣ.
ಈ ದಿನ ಬಡವರಿಗೆ, ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಶನಿ ಚಾಲೀಸಾವನ್ನು ಅಥವಾ ಶನಿ ಮಂತ್ರವನ್ನು ಪಠಿಸಬೇಕು. ಶನಿದೇವನನ್ನು ಪೂಜಿಸುವ ಸಮಯದಲ್ಲಿ ಅವನ ಕಣ್ಣುಗಳನ್ನು ದಿಟ್ಟಿಸಿ ನೋಡಬೇಡಿ. ಶನಿಯ ಅನುಗ್ರಹಕ್ಕಾಗಿ ಅರಳಿ ಮರವನ್ನು ಪೂಜಿಸಬೇಕು. ಶನಿದೇವನಿಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಶನಿವಾರದ ದಿನದಂದು ನೀವು ಶನಿಯನ್ನು ಪೂಜಿಸಿ ಅಥವಾ ಪೂಜಿಸದೇ ಇರಿ, ಆದರೆ ತಪ್ಪದೇ ಶನಿಗೆ ಈ ಎರಡು ಹೂವುಗಳನ್ನು ಅರ್ಪಿಸುವುದನ್ನು ಮರೆಯಲೇಬೇಡಿ. ಶನಿದೇವನಿಗೆ ನೀವು ಈ ಎರಡು ಹೂವುಗಳನ್ನು ಅರ್ಪಿಸುವ ಮೂಲಕ ಶನಿಯ ಆಶೀರ್ವಾದವನ್ನು ಪಡೆಯುತ್ತೀರಿ. ಶನಿ ದೋಷವೂ ಕೂಡ ದೂರವಾಗುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.